ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. So yeah ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಎದ್ದಾಗ ಮೂರುವರೆ ಮೂರು ಗಂಟೆ ಆಗಿತ್ತು. ಅವಾಗಿಂದನೇ ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಅದು ಇದು ಕೆಲಸದ ಮಧ್ಯೆ ನಾನು ಮಾಡೋಕ್ಕಾಗಲಿಲ್ಲ. ಸೊ ಪೂಜೆ ಆಲ್ರೆಡಿ ಅರ್ಧ ಸ್ಟಾರ್ಟ್ ಆಗಿತ್ತು. ಸೊ ಅದ್ರ ಮಧ್ಯೆ ನನ್ನ ಫ್ರೆಂಡ್ಗೆ ಹೇಳಿದೆ ಲಾಗ್ ಮಾಡೋದಕ್ಕೆ ಅಂತ. ಇಂಟ್ರಡಕ್ಷನ್ ಕೂಡ ನನಗೆ ಕೊಡೋಕ್ಕಾಗಲಿಲ್ಲ. ಸ್ವಲ್ಪ ಕೆಲಸ ಇದ್ರಿಂದ ಏನು ಸರಿಯಾಗಿ ಲಾಗೆಲ್ಲ ಮಾಡೋದಕ್ಕೆ ಮಾಡೋದಕ್ಕಾಗ್ತಾಯಿಲ್ಲ. ಆ್ಯಂಡ್ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳಿರೋದ್ರಿಂದ ಏನೂ ಲಾಗ್ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ. ಪ್ರಿಪ್ರೇಷನ್ ಲಾಗು ಇನ್ನೂ ಏನೇನೋ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಯಾವುದು ಲಾಗ್ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ. ಎಲ್ಲ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳು ಬರ್ತಾ ಇರೋದ್ರಿಂದ. ಸೊ ಇವತ್ತು ಒಂದು ದಿನ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಶ್ರೀ ರಾಘವೇಂದ್ರ ಸ್ವಾಮಿ ಅವ್ರದ್ದು ಮುನ್ನೂರ ಐವತ್ತ್ಮೂರನೇದು ಆರಾಧನೆ ಇತ್ತು ಆ್ಯಂಡ್ ನನ್ನ ಬರ್ಡೇ ಕೂಡ ಇತ್ತು. ಈ ವರ್ಷ ನನಗೆ ನನ್ನ ಬರ್ಡೇ ತುಂಬಾ ಸ್ಪೆಷಲ್, because ನಾವು ನಂಬಿರುವಂಥ ರಾಯರದು ಆರಾಧನೆ ದಿನ ಬಿದ್ದಿದೆ. ಅದಕ್ಕೆ ತುಂಬಾ ಖುಷಿಯಾಯಿತು. ತುಂಬ ತಿಂಗಳುಗಳಿಂದ ಅನ್ಕೋತಾ ಇದ್ವಿ ಆರಾಧನೆ ಮಾಡಬೇಕು, ಇದು ಆರಾಧನೆದು ಸಂಕಲ್ಪ ಮಾಡಬೇಕು ವ್ರತನ ಅಂತ. ಬಟ್ ನಮಗೆ ಟೈಮೇ ಆಗ್ತಿರ್ಲಿಲ್ಲ ಮಾಡೋದಕ್ಕೆ. ಮಾಡ್ಬೇಕು ಮಾಡಬೇಕಂತ ಪೋಸ್ಟ್ಪೋನ್ ಆಗ್ತಾನೇ ಇತ್ತು ಆ್ಯಕ್ಚುಲಿ. ಸೊ ಈ ವ್ರತನ ನಾವು ಆರಾಧನೆ ಟೈಮಲ್ಲಿ ಮಾಡೋದು ಅಲ್ ಮಾಡಬೇಕು ಅಂತ ಏನಿಲ್ಲ, ಯಾವಾಗಾದರೂ ನಾವು ನಮ್ದೇನಾದ್ರು ಸಂಕಲ್ಪ ಇದ್ದರೆ ಮಾಡ್ಬೋದು. ಟೂ ಇಯರ್ ಬ್ಯಾಕ್ ನಾವು ಈ ವ್ರತನ ಮಾಡಿದ್ವಿ, ಫೈವ್ ವೀಕ್ ಮಾಡಿದ್ವಿ, ನಾವು ಅಂದ್ಕೊಂಡಿದ್ದೆಲ್ಲ ಆಗಿತ್ತು. ಆ್ಯಂಡ್ ಲಾಸ್ಟ್ ಇಯರ್ ಕೂಡ ಮಾಡ್ಬೇಕು ಅಂದ್ಕೊಂಡ್ವಿ, ಬಟ್ ಅದು ಇದು ಸ್ವಲ್ಪ ಪ್ರಾಬ್ಲಮ್ಗಳ ಮಧ್ಯೆ ನನಗೆ ವ್ರತ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಆರಾಧನೆ ಟೈಮಲ್ಲಿ ನನ್ನ ಬರ್ಡೇ ಏನು ಬಿದ್ದಿದೆ ಅಂತೆಲ್ಲ ಗೊತ್ತಾಯಿತು, ನೋಡ್ಕೊಂಡ್ವಿ ಡೇಟು. ಸೊ ಓಕೆ, ಇವಾಗ ಈ ಟೈಮಲ್ಲಾದರೂ ಆರಾಧನೆ ಮಾಡಬೇಕು ಅಂತ ಹೇಳಿ ಫಿಕ್ಸ್ ಆದ್ವಿ. ಸೊ ನಾವು ಮಾಡ್ತಾ ಇರೋದು ಇದು ಬುಧವಾರ ಮಧ್ಯಾರಾಧನೆ ದಿನ. ನಾವು ಮಂಗಳವಾರ ಕೂಡ ಪೂಜೆ ಮಾಡಿದ್ದೀವಿ. ಸೊ ಮಂಗಳವಾರ ಬಂದು ಪೂರ್ವಾರಾಧನೆ ಇತ್ತು, ಮತ್ತು ಬುಧವಾರ ಬಂದು ಮಧ್ಯಾರಾಧನೆ, ಮತ್ತು ಗುರುವಾರ ಬಂದು ಉತ್ತರಾರಾಧನೆ ಇತ್ತು. ಸೊ ಮೂರು ಆರಾಧನೆ ಮೂರು ದಿನನೂ ಕೂಡ ಪೂಜೆ ಮಾಡಿದ್ದೀವಿ. ಮಂಗಳವಾರ ನಾನು ಮಾಡಬೇಕಾದ್ರೆ ನಾನು ವ್ಲಾಗ್ ಯಾವುದೇ ರೀತಿ ಮಾಡ್ಕೊಂಡಿರಲಿಲ್ಲ. ಮಂಗಳವಾರ ಮತ್ತು ಗುರುವಾರ ಸಿಂಪಲಾಗಿ ಮಾಡಿದ್ವಿ. ಮಧ್ಯಾರಾಧನೆ ದಿನ ನನ್ನ ಬರ್ಡೇ ಇತ್ತು ಆ್ಯಂಡ್ ಮೇಯ್ನ್ ಕೂಡ ಮಧ್ಯಾರಾಧನೆಯೇ. ಸೊ ಅವತ್ತೊಂದು ದಿನ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಸಿದ್ವಿ. ಆ್ಯಂಡ್ ರಾಯರ್ದು ನೀವು ಫೋಟೋ ನೋಡ್ತಾ ಇರ್ಬೋದು. ತುಂಬ ದಿನದಿಂದ ಕನಸು ಇದು ನನ್ನ ಹಸ್ಬೆಂಡ್ಗೆ ಎಸ್ಪೆಷಲಿ. ತುಂಬ ದಿನದಿಂದ ಈ ಥರ ತರಿಸ್ಕೋಬೇಕು ಮನೆಗೆ ಅಂತ ತುಂಬ ದಿನ ಅನ್ಕೋತಾ ಇದ್ರು ತರಿಸ್ಕೋಬೇಕಂತ. ಸೊ ಫೈನಲಿ ಅದು ಸೋಮವಾರ ಸಂಜೆ ಬಂದಿದೆ. ಸೊ ಮಂಗಳವಾರ ಪೂಜೆ ಇತ್ತು, ಸೋಮವಾರ ಸಂಜೆ ಬಂತು ನಮ್ಮ ಮನೆಗೆ. ತುಂಬಾ ಖುಷಿ ಆಯಿತು ನಮಗೆ, ಫೈನಲಿ ಮನೆಗೆ ಬಂತಲ್ಲ, ರಾಯರು ಬಂದ್ರಲ್ಲ ಅಂತ. ಸೊ ಪೂಜೆ ಅಂತೂ ತುಂಬಾ ಚೆನ್ನಾಗಿ ನಡೀತು. ನಾವು ಯಾವ ಥರ ಅಂದ್ಕೊಂಡಿದ್ವಿ ಹಾಗೇ ಆಯಿತು ಪೂಜೆನೂ. ಮೂರು ದಿನವೂ ಕೂಡ ಚೆನ್ನಾಗಾಯಿತು ಪೂಜೆ. ಆ್ಯಕ್ಚುಲಿ ನಮ್ಮದು ಹಳೆ ಯೂಟ್ಯೂಬ್ ಚಾನಲಲ್ಲಿ ಇದ್ರದ್ದು ಡೀಟೇಲ್ ಲಾಗ್ನ ನಾವು ಮಾಡಿದ್ವಿ. ಟೂ ಇಯರ್ ಬ್ಯಾಕ್ ನಾವು ಈ ವ್ರತನ ಮಾಡಿದಾಗ ಇದ್ರದ್ದು ಕಂಪ್ಲೀಟ್ ಯಾವ ಥರ ಮಾಡೋದು ವ್ರತ ಅಂತೆಲ್ಲ ಡೀಟೇಲ್ ವೀಡಿಯೋ ಮಾಡಿದ್ವಿ. ಬಟ್ ಈ ಇವಾಗ ನಾವು ಮಾಡೋಕ್ಕಾಗಲಿಲ್ಲ, because ತುಂಬ ಕೆಲಸ ಇತ್ತು ಆ್ಯಂಡ್ ಡೀಟೇಲಾಗಿ ನಾನು ಲಾಗೆಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಂಡ್ ಕ್ಲಿಪ್ಪಿಂಗ್ಸು ಕೂಡ ಎಲ್ಲೆಲ್ಲೋ ಒಂದೊಂದು ಒಂದೊಂದು ತೆಗ್ದು ಹಾಕಿರೋದು. ಸೊ ಇದು ಮಿನಿಮಮ್ ಒಂದು ಟೂ ತ್ರೀ ಅವರ್ ಇರುತ್ತೆ ಈ ಪೂಜೆ. ಸೊ ಟೂ ತ್ರೀ ಅವರ್ ಕೂಡ ನನಗೆ ಲಾಗ್ ಮಾಡೋಕ್ಕೆ ಆಗಲ್ಲ.
ಆ್ಯಂಡ್ ಈ ಪೂಜೆನ ಆರಾಧನೆ ಟೈಮಲ್ಲೇ ಮಾಡಬೇಕು ಅಂತ ಏನಿಲ್ಲ, ನೀವು ನಾರ್ಮಲ್ ಡೇಸಲ್ಲೂ ಕೂಡ ಇಲ್ಲ ಇದು ವ್ರತನ ಮಾಡ್ಬೋದು. ಬಟ್ ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಗುರುವಾರದಿಂದ ಸ್ಟಾರ್ಟ್ ಮಾಡಬೇಕು. ಮತ್ತು ಟೈಮಿಂಗ್ಸ್ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಬೆಳಗಿನ ಜಾವನೇ ಮಾಡಬೇಕು ಯಾವಾಗಲೂ, ಆರು ಗಂಟೆ ಒಳಗಡೆ ಎಲ್ಲ ಪೂಜೆ ಮುಗ್ದೋಗಬೇಕು. ಸೊ ಈ ಥರ ನೋಡಿಕೊಂಡು ನೀವು ಟೈಮಿಂಗ್ಸ್ನ ಮಾಡ್ಬೋದು. ತುಂಬಾ ಒಳ್ಳೆಯದಾಗಿದೆ. ನಮಗೂ ಕೂಡ ಈ ವ್ರತದಿಂದ ತುಂಬಾ ಒಳ್ಳೆಯದಾಗಿದೆ. ಬಟ್ ಅದೇನೇ ನಂಬಿಕೆಯಿಂದ ಮಾಡಿ, ರಾಯರನ್ನ ನಂಬಿ ಈ ವ್ರತನ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಯಾರೋ ಏನೋ ಹೇಳ್ತಾರೆ ನೋ ಅಲ್ಲಿ ಇಲ್ಲಿ ನೋಡಿಬಿಟ್ಟು ಮಾಡೋದಲ್ಲ, ನೀವು ನಂಬಿ ಈ ವ್ರತನ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಆ್ಯಂಡ್ ಯಾ ನಾವು ಸಂಕಲ್ಪ ಮಾಡಿ ಇಟ್ಟಿದ್ದೀವಲ್ಲ ಕಾಯಿ, ಅದನ್ನು ಆ್ಯಕ್ಚುಲಿ ಮಂತ್ರಾಲಯದಲ್ಲಿ ಪೂಜೆ ಮಾಡಿಸ್ಬೇಕು ತಗೊಂಡೋಗಿ. ಲಾಸ್ಟ್ ಟೂ ಇಯರ್ ಬ್ಯಾಕ್ ಕೂಡ ಪೂಜೆ ಮಾಡಿದಾಗ ನಾವು ಮಂತ್ರಾಲಯಕ್ಕೆ ಹೋಗೋಕ್ಕಾಗಿರಲಿಲ್ಲ. ಆವಾಗ ನಾವು ನಂಜನಗೂಡಲ್ಲಿ ರಾಯರದು ಮಠ ಇದೆ, ಅಲ್ಲೇ ತಗೊಂಡೋಗಿ ಪೂಜೆ ಮಾಡಿಸಿದ್ವಿ. ಈ ಸಲನೂ ಕೂಡ ನಾವು ಬುಕ್ ಮಾಡಿಲ್ಲ ಮಂತ್ರಾಲಯಕ್ಕೆ, ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಬಟ್ ಹೋಗೋಕ್ಕಾಗ್ತಾಯಿಲ್ಲ. ಗೊತ್ತಿಲ್ಲ ಯಾವಾಗ ಕರ್ಸ್ಕೊತಾರೋ ರಾಯರು ಅಂತ. ಬಟ್ ಇವಾಗಲೂ ಕೂಡ ಏನೂ ಬುಕ್ ಮಾಡಿಲ್ಲ ನಾವು. ಹಂಗಾಗಿ ಇವ ಈ ಸಲ ಕೂಡ ಅಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ನಂಜನಗೂಡಲ್ಲಿ ರಾಯರ ಮಠ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಸೊ ಅವಾಗ ನಾವು ಹೋಗ್ಬೇಕಾದ್ರೂ ಕೂಡ ನಾನು ವ್ಲಾಗೆಲ್ಲ ಮಾಡ್ತೀನಿ. ಸೊ ಈ ಸಲ ನಾವು ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾಯಿದ್ದೀವಿ ಆರಾಧನೆ. ಒಂದಷ್ಟು ಜನಕ್ಕೆ ಮನೇಲಿ ಊಟ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಇದು ಬಂದು ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ವಿ. ಸೊ ಆರಾಧನೆ ದಿನವೇ ಮಾಡಿಸ್ಬೇಕಂತ, ಅದಕ್ಕೆ ಇಲ್ಲೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ನೋಡ್ತಾ ಇರ್ಬೋದು, ಅಡುಗೆ ಎಲ್ಲನೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ನನ್ನ ನನ್ನ ಹಸ್ಬೆಂಡೇ ಸ್ವಲ್ಪ ಎಲ್ಲ ಅವ್ರ ಫ್ರೆಂಡು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಊಟಕ್ಕೆ ಬಂದಿದ್ದೆಲ್ಲ ನಾನು ವ್ಲಾಗ್ ಮಾಡಿಲ್ಲ ಆ್ಯಕ್ಚುಲಿ. ಯಾರ್ಯಾರು ಬಂದರು ಊಟ ಮಾಡ್ಕೊಂಡು ಹೋದರು ಅದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಜಸ್ಟ್ ಅಡುಗೆ ಮಾಡ್ತಾ ಇರೋದೊಂದು ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ. ಸರಿಯಾಗಿ ವ್ಲಾಗ್ ಆ್ಯಕ್ಚುಲಿ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಸ್ವಲ್ಪ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ. ಫುಲ್ಲು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಸಂಜೆವರೆಗೂ ಫುಲ್ ಕೆಲಸ ಇತ್ತು. ನಮ್ಮಮ್ಮ ಬಂದು ಇಲ್ಲಿ ಮಲಗಿದ್ರು. ಆ್ಯಂಡ್ ನಾವು ಸ್ವಲ್ಪ ಅಡುಗೆ ಎಲ್ಲ ಮುಗಿಸಿ ಬಂದ್ವಿ. ಸ್ವೀಟೆಲ್ಲ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ ಶಾಪ್ಗೆ. ಸೊ ಅಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ನಾನು ತೊಗೋತಾ ಇದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆಯಿಂದ ನಾನು ವ್ಲಾಗಲ್ಲಿ ಮಾತಾಡೇ ಇಲ್ಲ ಗೈಸ್, ಅಷ್ಟು ಟೈಮೇ ಸಿಕ್ಕಿಲ್ಲ ಮಾತಾಡೋದಕ್ಕೆ. ಆ್ಯಂಡ್ ಮತ್ತು ಅದಾದಮೇಲೆ ಮಧ್ಯಾಹ್ನ ಒಂದು ಒಂದೂವರೆ ಎರಡು ಗಂಟೆಗೆಲ್ಲ ಫಿನಿಶ್ ಆಯಿತು ಅಡುಗೆ ಮಾಡಿ. ಸೊ ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಊಟಕ್ಕೆ ಬರೋಕ್ಕೆ ಸ್ಟಾರ್ಟ್ ಆದರು. ಆ್ಯಂಡ್ ಅದಾದಮೇಲೆ ಅಲ್ಲಿ ನಾನು ಸ್ವಲ್ಪ ಊಟ ಬಡಿಸೋದು ಅದು ಇದು ಕೆಲಸದ ಮಧ್ಯ ಲಾಗೆಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಂಡ್ ನಮ್ಮ ಸಾರ ನೋಡಿ ಬಂದವ್ರಿಗೆಲ್ಲ ಇದೇ ರೀತಿ welcome ಮಾಡೋದವಳು. ಸೊ ಬಂದಾಗೆಲ್ಲ ಹೆದ್ರುಕೋತಾರೆ. ಆ್ಯಂಡ್ ಅದಾದಮೇಲೆ ಅವಳ ಜೊತೆ ಫ್ರೆಂಡ್ ಆಗಿಬಿಡ್ತಾರೆ. ಸೊ ನಾನು ಬಂದವ್ರಿಗೆಲ್ಲ ಆರತಿ ಮಾಡಿ ಮಂಗಳಾರತಿ ಎಲ್ಲ ಕೊಡ್ತಾಯಿದ್ದೆ. ಸೊ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು.
ಹಾಯ್ ಗೈಸ್, ಆ್ಯಕ್ಚುಲಿ ಏನಂದರೆ ಬೆಳಗ್ಗೆಯಿಂದ ನಾನು ಮಾತಾಡೇ ಇಲ್ಲ ಲಾಗಲ್ಲಿ. ಜಸ್ಟು ಕ್ಲಿಪ್ಪಿಂಗ್ಸ್ನ ತಗೋತಾ ಇದ್ದೆ, ವೀಡಿಯೋಸ್ನ ಮಾಡ್ಕೋತಾ ಇದ್ದೆ.
ಸ್ವಲ್ಪ ಬ್ಯುಸಿ ಇದ್ದೆ, ಸ್ವಲ್ಪ ಏನು ಫುಲ್ಲು ಬ್ಯುಸಿ ಇದ್ವಿ. ಆ್ಯಂಡ್ ನಾನು ಕೂಡ ಸ್ವಲ್ಪ ಟಯರ್ಡ್ ಆಗಿದೆ ನನಗೆ. ಒಂದು ವೀಕಿಂದನೂ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳು ಮತ್ತು ವರಮಹಾಲಕ್ಷ್ಮಿ ಮುಗೀತು ಆ್ಯಂಡ್ ನೆಕ್ಸ್ಟು ಇದ್ರ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬ್ಯಾಕ್ ಟು ಬ್ಯಾಕ್ ಇರೋದ್ರಿಂದ ನನಗೆ ಪ್ರಿಪ್ರೇಷನ್ ವ್ಲಾಗು ಕೂಡ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಂಡ್ ಏನೂ ನನಗೆ ವ್ಲಾಗೆಲ್ಲ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆ್ಯಕ್ಚುಲಿ ಇವತ್ತು ಎಸ್ ಬರ್ಡೇ ಇದೆ ನಂದು. ಸೊ ಅದೆಲ್ಲ ಮುಂಚೆನೇ ಬರ್ಡೇದು ನಂದು ಡ್ರೆಸ್ಸಸ್ ಎಲ್ಲ ತೊಗೊಳ್ಳೋದು, ತೊಗೊಂಡಿರೋದು ಅದೆಲ್ಲ ಲಾಗ್ ಮಾಡಬೇಕು ಅಂತ ತುಂಬ ಅನ್ಕೋತಾ ಇದ್ದೆ. ಬಟ್ ಏನೂ ಮಾಡೋಕ್ಕಾಗಲಿಲ್ಲ, ಪೂಜೆ ಇರೋದ್ರಿಂದ ಈ ವರ್ಷ ಫುಲ್ಲು ಅದಕ್ಕೆ ಪ್ರಿಪ್ರೇಷನ್ ಕೊಟ್ಟಿದ್ದೀವಿ ಬರ್ಡೇ. ಏ ಹೋಗಲ್ಲ, ಬಂದ್ಬಿಡ್ತಾನೆ ಸುಮ್ಮನೆ ವೀಡಿಯೋ ಆನ್ ಮಾಡಿದ ತಕ್ಷಣ. ಅದಕ್ಕೆ ಈ ವರ್ಷ ಆರಾಧನೆ ಇದ್ದಿದ್ದರಿಂದ ಅದು ನನ್ನ ಬರ್ಡೇ ಈ ವರ್ಷ ತುಂಬಾ ಸ್ಪೆಷಲ್ ಡೇ, ಆರಾಧನೆ ದಿನ ಬಿದ್ದಿರೋದ್ರಿಂದ ಬರ್ಡೇ ಪ್ರಿಪ್ರೇಷನ್ ಎಲ್ಲ ನಾನೇನು ಮಾಡ್ಕೊಂಡಿಲ್ಲ, ಯಾವುದು ಲಾಗ್ ಮಾಡ್ಕೊಂಡಿಲ್ಲ. ಅದಕ್ಕೆ ಸೊ ಇಲ್ಲಿ ಇಬ್ಬರು ಬ್ಯೂಟಿಫುಲ್ ಡ್ಯಾನ್ಸರ್ಸ್ ಇದ್ದಾರೆ.
ಬ್ಯೂಟಿಫುಲ್ ಅಂತಂದ್ರೆ ಹುಡುಗಿರಿಗೆ ಬ್ಯೂಟಿಫುಲ್ ಹೇಳೋದು.
ನೀವು ಹುಡುಗಿರ್ ಥರನೇ ಆಡ್ತಾ ಇದ್ದೀರಲ್ಲ ಡ್ಯಾನ್ಸು ಮಾಡಿ ಇವಾಗ.
ಹೆಂಗ್ ಹೆಂಗ್ ಹ್ಯಾಂಡ್ಸಮ್.
ಗೈಸ್ ನೋಡ್ಕೊಳ್ಳಿ ಈಗ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಏ ಮಾಡ್ರಿ ಮಾಡ್ರಿ,
ನನ್ನ ರಾಧೆ, ನನ್ನ ರಾಧೆ,
ಏನಿನ್ನ ರಾಧೆ ಮಾಡ್ತಾನೆ.
ನಾನೇ ರಾಧೆ.
ಏನು ಗೊತ್ತಾ,
ಏ ಬೇಡ, ಸುಮ್ಮನಿರು. ಏ ಸರ್ಪ್ರೈಸ್ ಮಾಡೋ ಸುಮ್ಮನೆ ಸುಸಿ ಸರ್ಪ್ರೈಸ್.
ಹೇಳ್ಬಿಡ್ತೀನಿ, ಏನು ಬೇಡ ಹೇಳ್ಬಿಡ್ತೀನಿ ಈಗ ನಾನು. ಏನು ಗೈ
ಹಂಗಾರೆ ಏನು ಇರಲ್ದು ಆಮೇಲೆ.
ಹಾ
ಏನು ಪರವಾಗಿಲ್ಲ,
ಬೇಡ, ಬೇಕಾಗಿಲ್ಲ.
ಮುಂದೆ ಆಮೇಲೆ ಇನ್ನು ಏನೇನು ಆಯ್ತು ಸುಸಿ, ಇದೊಂದೇ ಅಲ್ಲ ನಿಜ.
ಬೇಡ ಪರವಾಗಿಲ್ಲ, ನನ್ಗೆ ಗೊತ್ತಿಲ್ಲ, ನಾನು ಸುಳ್ಳೆಲ್ಲ ನನ್ಗೆ ಹೇಳಲ್ಲ, ನಾನು ಸುಳ್ಳೆಲ್ಲ ಹೇಳಕ್ ಬರಲ್ಲ, ನಾನು ನಿಜ ಒಪ್ಕೊಬಿಡ್ತೀನಿ, ನಾನು ನಿಜ ಒಪ್ಕೊಬಿಡ್ತೀನಿ, ಅದೆಲ್ಲ ಸುಳ್ಳೆಲ್ಲ ನಂಗೆ ಹೇಳಕ್ ಬರಲ್ಲ.
ಏ ಸತ್ಯ ಹರಿಶ್ಚಂದ್ರ
ಹೋಗು ಮುಚ್ಕೊಂಡು.
ಗೈಸ್ ನೋಡಿ ಇವರೆಲ್ಲ ಸುಳ್ಳು ಹೇಳುವಂತ ನನಗೆ ಫೋರ್ಸ್ ಮಾಡ್ತಾ ಇದ್ದಾರೆ, ಏನಂತ ನಾನು ಹೇಳ್ಬಿಡ್ತೀನಿ ಗೈಸ್. ಏನು ಗೊತ್ತಾ, ಸುಮ್ಮನೆ ಇರಬೇಕು ಅಷ್ಟೇ.
ಏಯ್.
ನೋಡಿ ಗೈಸ್ ನನಗೆ ಸುಮ್ಮನೆ ಇರ್ರಿ ಗೈಸ್, ಹೇಳ್ತೀನಿ ಈಗ. ಏನು ಗೊತ್ತಾ, ಹೆಂಗೋ ಸುಮ್ಮನೆ ಇರಬೇಕು ಅಂತ ಹೇಳ್ಬಿಡ್ತೀನಿ ಅಷ್ಟೇ, ಸುಮ್ಮನೆ ಇರ್ಬೇಕು. ಏನಂದರೆ ಆ್ಯಕ್ಚುಲಿ ನೈಟು ಹನ್ನೆರಡು ಗಂಟೆಲಿ ಕೇಕ್ ಕಟ್ ಮಾಡಿಸಿದ್ರು. ಒಂದು ಚಿಕ್ಕ ಕೇಕ್ ತೊಗೊಬಂದ್ಬಿಟ್ಟು ಕಟ್ ಮಾಡಿಸಿದ್ರು. ಆವಾಗ ಒಂದು ಗಿಫ್ಟ್ ಕೊಟ್ಟರು, ಓಕೆನಾ, ಹನ್ನೆರಡು ಗಂಟೆ ರಾತ್ರಿಲಿ. ಆವಾಗ ನಾನು ಸ್ವಲ್ಪ ನಿದ್ದೆ ಮಾಡಿಬಿಟ್ಟಿದ್ದೆ, ಒನ್ ಅವರ್ ನಿದ್ದೆ ಮಾಡಿಬಿಟ್ಟಿದ್ದೆ. ನಿದ್ದೆಯಿಂದ ಏಳಿಸಿ ಕೇಕ್ ಕಟ್ ಮಾಡಿಸಿದ್ರು. ಸೊ ಹಂಗಾಗಿ ವೀಡಿಯೋ ಮಾಡಿದ್ದೀವಿ, ಗೊತ್ತಿಲ್ಲ ಅದನ್ನು ನಾನು ಇಲ್ಲಿಗೆ ಆ್ಯಡ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಬಟ್ ಏನಂದರೆ ಹನ್ನೆರಡು ಗಂಟೆ ರಾತ್ರಿ ಕೇಕ್ ಕಟ್ ಮಾಡಿಸಿದ್ರು. ಆವಾಗ ಒಂದು ಗಿಫ್ಟ್ ತಂದು ಕೊಟ್ಟರು. ನಂದು ಐಫೋನ್ ಇತ್ತಲ್ಲ, ನಾನು ಮಲಗಿದ್ನಲ್ಲ, ಇದೇ ಫೋನಲ್ಲಿ ವೀಡಿಯೋ ಮಾಡಿ. ಅವನು ಇದಾನಲ್ಲ, ಅವನು ಏನು ಮಾಡ್ದ ಅಂದರೆ ನನ್ನ ಐಫೋನಲ್ಲಿ ವೀಡಿಯೋ ಮಾಡಿದ್ದಾನೆ, ಓಕೆನಾ. ಇವರು ಸರ್ಪ್ರೈಸ್ ಕೊಡ್ಕೊಂಡು ಬರ್ತಾ ಇರೋದು ನನಗೆ ಕೇಕ್ ಕಟ್ ಮಾಡ್ಸೋಕ್ಕೆ ಮಲಗಿರೋಳ್ನ ಆ್ಯಂಡ್ ಗಿಫ್ಟ್ ತಗೊಂಡು ಬರ್ತಾ ಇರೋದು ಅಂತ. ಸೊ ಏನಂದರೆ ಕೇಕೆಲ್ಲ ಕಟ್ಟಾದ್ಮೇಲೆ ನಾನು ಯಾವ ಥರ ಬಂದಿದ್ದೆ ವೀಡಿಯೋನ ಅಂತ ತೆಗೆದು ವೀಡಿಯೋ ನೋಡಿದ್ರೆ ಇವ್ರುಗಳೇನು ಮಾಡಿದ್ದಾರೆ ಗೊತ್ತಾ, ನೋಡ್ತೀನಿ, ಆದರೆ ನಾನು ಆ್ಯಡ್ ಮಾಡ್ತೀನಿ. ಇವನು ಗಿಫ್ಟ್ ಇರೋ ಜಾಗಕ್ಕೆ ವೀಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟು ಗಿಫ್ಟ್ಗಳಲ್ಲಿ ಆ್ಯಕ್ಚುಲಿ ಇವ್ರು ನನ್ನ ಹಸ್ಬೆಂಡ್ ಏನು ಹೇಳಿದ್ರು, ಇವಾಗ ಒಂದು ಗಿಫ್ಟ್ ಕೊಡ್ತೀನಿ, ಬೆಳಗ್ಗೆ ಒಂದು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದರು. ಇದನ್ನು ಓಪನ್ ಮಾಡು, ಬೆಳಗ್ಗೆಯಿಂದನ ಸಂಜೆ ಓಪನ್ ಮಾಡು ಅಂತ ಹೇಳಿ. ಸೊ ನನ್ನ ಹಸ್ಬೆಂಡ್ ನನಗೆ ಎರಡು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದರು. ಪಾಪ ನನ್ನ ಹಸ್ಬೆಂಡ್ ತುಂಬ ಪ್ಲ್ಯಾನ್ ಮಾಡಿ ನೋಡಿ, ನನಗೊಂದು ಸ್ವಲ್ಪನೂ ಕ್ಲೂನೇ ಇರಲಿಲ್ಲ. ಆ್ಯಕ್ಚುಲಿ ಅವರು ನನಗೆ ಇಷ್ಟೊಂದು ಗಿಫ್ಟ್ಸ್ ಎಲ್ಲ ಕೊಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಅದು ಎಷ್ಟು ತಿಂಗಳಿಂದ ಪ್ಲ್ಯಾನ್ ಮಾಡಿದ್ರೆ ಅದೆಲ್ಲ ನಾನು ಇನ್ನೂ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಪ್ಲ್ಯಾನ್ ಮಾಡಿದ್ದಾರೆ, ಬಟ್ ನನ್ನ ಫ್ರೆಂಡು ಅವ್ರ ಅವ್ರ ಪ್ಲ್ಯಾನೆಲ್ಲ ಹಾಳು ಮಾಡಿಬಿಟ್ಟಿದ್ದಾನೆ. ಅವನೇನು ಮಾಡಿದ್ದಾನೆ, ಒಂದಷ್ಟು ಗಿಫ್ಟ್ ಇದೆಯಲ್ಲ ಅದರಲ್ಲಿ ಒಂದು ಎತ್ಕೊಳ್ತಾ ಇರೋದನ್ನ ವೀಡಿಯೋ ಮಾಡಿಬಿಟ್ಟಿದ್ದಾನೆ ನನ್ನ ಐಫೋನಲ್ಲಿ. ಸೊ ಆವಾಗ ನನಗೆ ಗಿಫ್ಟ್ಗಳೆಲ್ಲ ನೋಡಿದೆ, ಓಕೆ ಇಷ್ಟೊಂದು ಗಿಫ್ಟ್ ಇದೆ ಅಂತ. ಅವಾಗಿಂದ ನನ್ನ ಹಸ್ಬೆಂಡ್ಗೆ ರೇಗಿಸ್ತಾ ಇದ್ದೀನಿ, ನೀನು ಎಷ್ಟೊಂದು ಪ್ಲ್ಯಾನ್ ಮಾಡಿದೆ, ಸರ್ಪ್ರೈಸ್ ಮಾಡಿದೆ, ಅದೆಲ್ಲ ಹಾಳು ಮಾಡಿಬಿಟ್ಟೆ ಇವನು ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಾಗ್ಬಿಡ್ತು ತುಂಬ ಗಿಫ್ಟ್ಸ್ ಕೊಡ್ತಾ ಇದ್ದಾರೆ ಅಂತ ನೋಡಿಬಿಟ್ಟೆ ವೀಡಿಯೋದಲ್ಲಿ. ಸೊ ಅದಕ್ಕೆ ಅವ್ರದ್ದು ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗಿತ್ತು. ಅದನ್ನು ವೀಡಿಯೋದಲ್ಲಿ ಹೇಳಬೇಡ ಅಂತ ನನ್ನ ಹಸ್ಬೆಂಡ್ ಹೇಳ್ತಿದ್ರು. ಒಂದು ಸ್ವಲ್ಪ ಬೇ ಖುಷಿ ಆಯಿತು. ಬಟ್ ಏನಂದರೆ ಪಾಪ ನನ್ನ ಹಸ್ಬೆಂಡ್ ಅಷ್ಟೊಂದು ಕಷ್ಟಪಟ್ಟು ಪ್ಲ್ಯಾನ್ ಮಾಡಿದ್ರು, ಎಲ್ಲ ಫ್ಲಾಪ್ ಆಗೋಯ್ತಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಗೈಸ್, ಈಗ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಸೊ ಇಲ್ಲಿ ಇಲ್ಲೂ ಕೂಡ ಆರಾಧನೆ ಮಾಡಿದ್ದಾರೆ. ಸೊ ಅದಕ್ಕೆ ಅರ್ಶಿನ ಕುಂಕುಮ ಕೊಡಬೇಕಿತ್ತು, ಅಲ್ಲೆಲ್ಲ ಕೊಟ್ಟಾಯಿತು, ಮುಗೀತು. ಸ್ವಲ್ಪ ಇನ್ನೂ ಕೆಲಸ ಇದೆ, ಅಲ್ಲಿ ಹೋಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಅರ್ಶಿನ ಕುಂಕುಮ ಕೊಡೋಕ್ಕೆ ಅಂತ ಬಂದ್ವಿ. ಸ್ಟಿಕ್ಕರ್ ಎಲ್ಲೋ ಬಿದ್ದೋಗಿದೆ. ಸೊ ಇಲ್ಲಿ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಯಾ ಇಲ್ಲಿ ಕೂರಿಸಿರೋ ರಾಯರ್ನ ನಾನು ತೋರಿಸ್ತೀನಿ ಒಂದು ನಿಮಿಷ. ಸೊ ಯಾ ನೋಡಿ, ಸೊ ಇಲ್ಲಿ ಸೊ ಇಲ್ಲಿ ಸಿಂಪಲಾಗಿ ಈ ಥರ ಪೂಜೆ ಮಾಡಿದ್ದೀವಿ. ಆ್ಯಂಡ್ ಯಾ ಇಲ್ಲಿ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಮತ್ತೆ ಮನೆಗೆ ಹೋಗೋಣ. ಮನೆಗೆ ಹೋಗಿ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ನನಗಂತೂ ಆ್ಯಕ್ಚುಲಿ ಏನು ಗೊತ್ತಾ, ಲಾಸ್ಟ್ ಇಯರ್ ನನಗೆ ಲಾಸ್ಟ್ ಇಯರ್ ಕೂಡ ನನಗೆ ನನ್ನ ಬರ್ಡೇ ದಿನ ನನ್ನ ಬರ್ಡೇ ಅನ್ನೋ ಫೀಲೇ ಇರಲಿಲ್ಲ. ಸೊ ಈ ವರ್ಷ ಕೂಡ ಸೇಮ್ ಆಗಿತ್ತು. ಆ್ಯಕ್ಚುಲಿ ನಾನು ಹೇಳಿದೆ ಅವ್ರಿಗೆ ಫಿಫ್ಟೀನ್ ಡೇಸ್ ಅವಾಗಲೇ ಹೇಳಿದೆ, ಲಾಸ್ಟ್ ಇಯರ್ ನನ್ಗೆ ಕೂಡ ನನ್ನ ಬರ್ಡೇ ಅಷ್ಟು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಅಂದರೆ ಖುಷಿ ಆಗಿಲ್ಲ ಈ ವರ್ಷ ಅಂದರೆ. ಬಟ್ ಅದಾದಮೇಲೆ ಗೊತ್ತಾಯಿತು ನನ್ನದು ಆರಾಧನೆ ದಿನ ನನ್ನ ಬರ್ಡೇ ಬಿದ್ದಿದೆ ಅಂತ. ಸೊ ಆವಾಗಲೇ ಖುಷಿ ಆಯಿತು, ಪರವಾಗಿಲ್ಲ ಅಯ್ಯೋ ಒಳ್ಳೆ ದಿನ ಬರ್ಡೇ ಬಿದ್ದಿದೆ ಬಿಡು ಅಂತ ಅಂದ್ಕೊಂಡು ಫುಲ್ ಖುಷಿಪಟ್ಟೆ. ಸೊ ಏನಿಲ್ಲ, ಇವತ್ತು ಕಂಪ್ಲೀಟ್ ಡೇ ದೇವರಿಗೆ ಅಂತಲೇ ಪೂಜೆ ಮಾಡ್ಬೋದು, ಅದು ಇದು ಕೆಲಸನೇ ಆಗಿದೆ. ಬರ್ಡೇ ಅದೆಲ್ಲ ಏನು ಮಾಡೋಕ್ಕಾಗಿಲ್ಲ, ಬಟ್ it's okay. ಏನಂದರೆ ನೆಕ್ಸ್ಟ್ ಇಯರ್ ಕೂಡ ನನ್ನ ಬರ್ಡೇ ಆರಾಧನೆ ದಿನವೇ ಬರಲ್ಲ. ಸೊ ಇದೊಂದು ವರ್ಷ ಬಂದಿದೆ, ಸೊ I am lucky ಅಂತ ಹೇಳ್ಕೊಂಡು ಆರಾಧನೆ ಚೆನ್ನಾಗಿ ಮಾಡಿದ್ದೀವಿ. ಸೊ ಖುಷಿಯಾಗಿದೆ, ಅಷ್ಟೇ ಸಾಕು. ಆ್ಯಂಡ್ ತುಂಬ ಟಯರ್ಡ್ ಆಗಿದ್ದಾರೆ ಅವರು ಕೂಡ, ತುಂಬ ಟಯರ್ಡ್ ಆಗಿದ್ದಾರೆ. ಆ್ಯಂಡ್ ನಾನು ಕೂಡ ಟಯರ್ಡ್, ಅಫ್ಕೋರ್ಸ್ ನನಗೂ ಸ್ವಲ್ಪ ಆಗಿದೆ, ಬಟ್ ಜಾಸ್ತಿ ಅವ್ರಿಗೆ ಆಗಿರೋದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇನ್ನು ಅವರು ಪ್ಲ್ಯಾನ್ ಮಾಡಿದ್ರಲ್ವ, ಸೊ ಗಿಫ್ಟದು ನಾನು ಹೇಳಿದೆ ಅಲ್ವಾ, ಸೊ ಸೆಲೆಬ್ರೇಷನ್ ಎಲ್ಲ ಆ್ಯಕ್ಚುಲಿ ಯೂಸಲಿ ನಾವು ಹೊರಗಡೆ ಹೋಗಿ ಡೆಕೋರೇಷನ್ ಎಲ್ಲ ಮಾಡಿಸಲ್ಲ ನನ್ನ ಹಸ್ಬೆಂಡ್ ಅವರು. ನನ್ನ ಮದುವೆ ಆದಾಗಿಂದನೂ ಅಷ್ಟೇ, ಅವ್ರ ಕೈಯಾರ ಅವರೇ ಸೆಲ್ ಡೆಕೋರೇಟ್ ಎಲ್ಲ ಮಾಡಿ ನನಗೆ ಸೆಲೆಬ್ರೇಷನ್ ಮಾಡಿಸೋದು. ಸೊ ಈಗಲೂ ಕೂಡ ಅದೇ ಮಾಡ್ಕೊ ಮಾಡಬೇಕು ಅಂತ ಅವ್ರ ಪ್ಲ್ಯಾನ್ ಇದ್ದಿದ್ದು. ಬಟ್ ನಾನೇ ಹೇಳ್ತಾ ನಾನೇ ಫಸ್ಟೇ ಹೇಳ್ಬಿಟ್ಟೆ ಅವ್ರು ಮಾಡೋಕ್ಕಿಂತ ಮುಂಚೆನೇ, ಬೇಡ ಫುಲ್ಲು ಟಯರ್ಡ್ ಆಗಿದೆ, ರೆಸ್ಟ್ ಮಾಡಿ, ನನಗೇನು ಬೇಡ ಸಾಕು, ನನಗೆ ಫುಲ್ಲು ಬೆಳಗ್ಗೆಯಿಂದ ಪೂಜೆ ಪೂಜೆ ಆಗ್ಬೋದು, ಅದು ಇದು ಹೆಂಗೋ ಮಾಡ್ಕೊಂಡಿದ್ದೀವಿ ಅಷ್ಟೇ ಸಾಕು, ಬೇಡ ಅಂತ ನಾನೇ ಹೇಳ್ತಾ ಇದ್ದೀನಿ. ಸೊ ಏನು ಬೇಡ, ಆರಾಮಾಗಿ. ಆ್ಯಂಡ್ ನಾನಂತೂ ಇವತ್ತು ಫಸ್ಟ್ ಟೈಮ್ ಇಷ್ಟು ಟೈಮ್ ನಾನು ಸ್ಯಾರಿನ ಕ್ಯಾರಿ ಮಾಡಿದ್ದೀನಿ ಗೈಸ್, ನಿಜವಾಗ್ಲೂ. ಆ್ಯಂಡ್ ಬೆಳಿಗ್ಗೆ ಹುಟ್ಟಿದ್ದು ಇವಾಗ ಇನ್ನೂ ಅದರಲ್ಲೇ ಇದ್ದೀನಿ.
ಕಂದ ಆಫ್ ಮಾಡು, ಒಂದು ನಿಮಿಷ ಇರು ಕಂದ, ಲಾಗ್ ಮಾಡೋ ತನಕ ಇರಿಟೇಟ್ ಆಗುತ್ತೆ.
ಸಾರಿ, ಮಿಸ್ ಆಗೋಯ್ತು.
ಅದಕ್ಕೆ ಹೆಂಗೋ ಮುಗೀತು, ಚೆನ್ನಾಗಾಯಿತು. ಬಟ್ ತುಂಬ ಖುಷಿ ಆಯಿತು, ನಾವು ಅಂದ್ಕೊಂಡಾಗೆ ಎಲ್ಲ ಆಗ್ತಾಯಿದೆ. ಸೊ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ನಾಳೆನೂ ಕೂಡ ಇರುತ್ತೆ. ಆ್ಯಕ್ಚುಲಿ ಏನಂದರೆ ನಿನ್ನೆನೇ ನಾವು ಆರಾಧನೆ ನೆನ್ನೆ ಕೂಡ ಮಾಡಿದೆ ಗೈಸ್. ನಂಗೆ ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಅಂದರೆ ಬ್ಯಾಕ್ ಟು ಬ್ಯಾಕ್ ಈಗ ವರಮಹಾಲಕ್ಷ್ಮಿ ಆದ ತಕ್ಷಣ ಆರಾಧನೆ ಬಂತು, ಅದಕ್ಕೆ ಪ್ರಿಪ್ರೇಷನ್ ಆಗ್ಬೋದು. ನನ್ನ ತುಂಬ ಡ್ರೆಸ್ಸಸ್ನ ನಾನು ತುಂಬ ಪರ್ಚೇಸ್ ಮಾಡಿದೆ. ಆ್ಯಕ್ಚುಲಿ ನಾನು ತುಂಬ ತೊಗೊಂಡಿದ್ದೆ ಬರ್ಡೇಗೆ ಅಂತಲೇ ಇದೇ ಹಾಕೋಬೇಕಂತ. ಬಟ್ ನಾನು ಯಾವಾಗ ಆರಾಧನೆ ಬೀಳ್ತು ಅಂತ ಅಂದರೆ ಟೂ ಮಂತಿಂದನೂ ನಾನು ಶಾಪಿಂಗ್ ಮಾಡ್ತಾಯಿದ್ದೆ. ಅದ್ರದ್ದೆಲ್ಲ ಲಾಗ್ ಮಾಡೋಣ, ನನ್ನ ಬರ್ಡೇಗೆ ಯಾವ್ಯಾವ ಥರ ಡ್ರೆಸ್ ಕಲೆಕ್ಷನ್ ತೊಗೊಂಡಿದ್ದೀನಿ ಅಂತೆಲ್ಲ ಲಾಗ್ ಮಾಡೋಣ ಅಂದ್ಕೊಂಡೆ. ಬಟ್ ನನಗೆ ಟೈಮೇ ಆಗಲಿಲ್ಲ, ಬರ್ಡೇ ಬಂದೇ ಬಿಡ್ತು. ಆ್ಯಂಡ್ ಏನಂದರೆ ನನ್ನ ಆ ಬಟ್ಟೆಗಳು ಯಾವುದು ಕೂಡ ನಾನು ಹಾಕೊಳ್ಳೋಂಗೂ ಇಲ್ಲ ಬರ್ಡೇಗೆ. Because ಏನಂದರೆ ರಾಯರ್ದು ನಾವು ಆರಾಧನೆ ಮಾಡಿರೋದ್ರಿಂದ ಬೆಳಗ್ಗೆ ನೈಟು ಡೆಕೋರೇಟ್ ಎಲ್ಲ ಮಾಡಿ ಬ ಬರ್ಡೇ ಮಾಡಬೇಕಂತ ಅಂದ್ಕೊಂಡಿದ್ದು. ಬಟ್ ನೈ ನನಗೆ ಆ ಬ ಇವತ್ತೊಂದು ದಿನ ಆರಾಧನೆ ಮಾಡಿ ಆ್ಯಕ್ಚುಲಿ ನಾನು ಎರಡು ಸೀರೆ ತೊಗೊಂಡೆ, ಇದೊಂದು ಸೀರೆ ಮತ್ತು ಇನ್ನೂ ಒಂದು ಸೀರೆ ತೊಗೊಂಡೆ. ಅಕಸ್ಮಾತ್ ಸೆಲೆಬ್ರೇಷನ್ ಮಾಡಿದ್ರು ಕೂಡ ಸ್ಯಾರಿಲೇ ಮಾಡೋಣ ಈ ವರ್ಷ, ವೆಸ್ಟರ್ನ್ ಡ್ರೆಸ್ಸೆಲ್ಲ ಹಾಕೊಳ್ಳೋದು ಬೇಡ ಇವತ್ತೊಂದು ದಿನ ಅಂತ ಹೇಳಿ ಪ್ಲ್ಯಾನ್ ಮಾಡಿ ತೊಗೊಂಡಿದ್ದೆ. ಬಟ್ ಯಾ ಅದಕ್ಕೆ ಆ್ಯಕ್ಚುಲಿ ಸ್ಟಿಚ್ಚೇ ಮಾಡಿಸಿಲ್ಲ ನಾನು ಅದನ್ನು. ಸ್ಯಾರಿ ತೊಗೊಂಡೆ, ಬಟ್ ಸ್ಟಿಚ್ಚೇ ಮಾಡಿಸಿಲ್ಲ ಬ್ಲೌಸು. ಅಯ್ಯೋ ತುಂಬ ಟೈಮೇ ಸಿಗಲಿಲ್ಲ ನಮ್ಗೆ ಏನ್ಕೂ.
ಬರ್ತಡೆಗೆ ಅಲ್ಲಿ ಬಿಡ್ತಾನೆ ಆಕ್ಳಿಸ್ತಾವಳೆ.
ದೇವರ ರೂಪ
ನೀವೇ ನಗು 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 ನಗು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಓ, ತಲೆನೋವು ಜಾಸ್ತಿ ಆಯ್ತಾ ನನಗೆ.
ಅಣ್ಣ, ಇನ್ನು ಕಿವಿಲಿ ಏನೇನ್ ಕೇಳ್ಬೇಕು?
ಇಲ್ಲವೇ ಏ ವಿಡಿಯೋ ಮಾಡ್ತಾನೆ ಮಾನ ಮರ್ಯಾದೆ ಸಖತ್ತಾಗಿ ಆಡ್ತಿದ್ದೀರ ಅಂತ ಹೇಳಿ ಬಾಳಿನಲ್ಲಿ.
ಒಂದ್ಸಲ ಯಾಕಂದ್ರೆ ಈ ತರ ಆಡಲ್ಲ.
ಇವಳು ಯಾವ ಮನೇಲಿ, ಮೇಲ್ಗಡೆ ಮನೇಲಿ ಆಡ್ತಾಳ, ಕೆಳಗಡೆ ಮನೇಲಿ?
ಅದು ನಾನು
ನಡ
ಮೂರನೇ ಮನೇಲಿ ಆಡ್ತಾವಳೆ, ಮೂರನೇ ಮನೇಲಿ ಆಡ್ತಾವಳೆ, ಮೂರನೇ ಮನೇಲಿ.
ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ಎರಡು ಮನೆ, ಗಂಡನ ಮನೇಲಿ ಆಡ್ತಾನೆ ನಾನು. ಉಲ್ಲಾಸದ ಶುಭಗಳಿಗೆ.
ನೀವು ನಾಲ್ಕನೇ ಮನೇಲಿ ಹೋಗಿ ಆಡಿದ್ರೆ ಇನ್ನ ಶ್ರುತಿ ಚೆನ್ನಾಗಿ ಬಂದಿರೋದು.
ಹಾ,
ಹೌದು, ಈಗ ಅದೇ ಡೆವಲಪ್ ಮಾಡ್ಕೊತಾ ಇದ್ದೀನಿ. ಶ್ರುತಿಲೇ ಸ್ವಲ್ಪ ನನಗೆ ಪ್ರಾಬ್ಲಮ್ ಇರೋದು ಅದನ್ನ.
ಅದೇ ನಾಲ್ಕನೇ ಮನೇಲಿ ಹೋಗಿ ಆಡಿದ್ರೆ ಇಲ್ಲಿಂದ ನಾಲ್ಕನೇ ಮನೆಗೆ ಅಲ್ಲಿ ಸರಿ.
ಹಾಂ ಹಾಂ ನಾಲ್ಕನೇ ಮನೆ, ಈಗ ನಾಲ್ಕನೇ ಮನೇಲಿ ಆಡೋಕ್ಕೆ ಟ್ರೈ ಮಾಡ್ತೀನಿ.
ಈ ಎಲ್ಲಕ್ಕಿಂತ ಇಲ್ಲಿ ಒಂದ್ ಕಲ್ಲಂಗಡಿ ತಗೊಂಡ್ಬಿಟ್ಟು
ಉಲ್ಲಾಸದ ಹಾಂ ಅಷ್ಟೇ.
ಅನ್ಕೋತೀವಿ.
ನಾನದು ತಿನ್ನಲ್ಲ.
ನೀನ್ ತಗ ತಿಂತೀವಿ ಪ್ರಸಾದನ
ಅವ್ವ ಅವನೇ ನೋಡಿ ರಸನ ನಾನು ನೀನು ಕೇಕ್ ಕಟ್ ಮಾಡೋಣ.
ಪ್ರಸಾದ ತಗೋತಿದ್ರು. ಏ ಹಚ್ಚು, ಇದು ನಿಂಬಿಯೋ.
ನಿಮ್ಮ ಮಧ್ಯಕ್ಕೆ ಬಾ.
ಹ್ಞೂ,
ಏನವ ಅದು?
ಹುಟ್ಟುಹಬ್ಬದ ಶುಭಾಶಯಗಳು Shashikala Umakanth ಅವ್ರಿಗೆ.
ಅಚ್ಚು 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 ಅಚ್ಚು. ಇಲ್ಲಿ ಸಾರಾ, ಇಲ್ಲಿ ತಿಂಡಿ ಬೇಕಾ?
ಅದು ಹಾಕ್ಸಿ,
ಏ ಅದನ್ ಬಿಡು ನೀನು, ಅಲ್ಲಿ
ತಗೋ.
ಅದು ಹಾಕ್ಸಿ, ಅದು ಅದು ನಿನ್ ಕೈ
ಪಕ್ಕದಲ್ಲಿ ಕೂರ್ಸ್ಕೊ ನೀನು.
ಅದು
ಓ, ಇದು ಬೇರೆ ತಿನ್ನಕ್ ಬೇರೆ ಕೂದ್ಲು ಗಿದ್ಲು ಉದುರಿಸ್ಬಿಡೋದು.
ಆ ಕೈಯಲ್ಲೆಲ್ಲ ಮುಟ್ಬಿಟ್ಟು ತಿರ್ಗಾ ಕೇಕ್ ಮುಟ್ಬೇಡ.
ಹಾಂ ಇಲ್ಲಿ ಮಗಳೇ, ಇಲ್ಲಿ ತಗೋ, ಒಂಚೂರು ಟೇಸ್ಟ್ ಕೊಡ್ತೀನಿ ಇರು ಅವಳೆ.
ಆಯ್ತು, ಅದು ಸ್ಪಾರ್ಕಲ್
ಅಷ್ಟೇ, ಈಗ ಕುತ್ಕತ್ತಲ್ಲಿ ನೋಡ್ಕೊಳ್ಳಿ. ಹಾಂ ನಾನು ಹೇಳ್ದೆ ತಾನೇ.
ತಿನ್ಸ್ರಪ್ಪ ಹೋಗಿ. ಹ್ಯಾಪಿ.
ಬಿಡಿ, ಪರವಾಗಿಲ್ಲ ಈಗ.
ಇಲ್ಲ, ನಾನೇ ತಿನ್ನಿಸ್ತೀನಿ ಕೊಡಿಲಿ.
ನೀ ಕೈ ಹಾಕ್ಬೇಡ, ಕೈ ತೊಳಿ.
ನಿನಗಿದು ಬೇಕು.
ಅದಕ್ಕೆ ನೆಕ್ಸಿದೀಯ.
ಅಲ್ಲ, ಕೈಯಲ್ಲೆಲ್ಲ
ಹಾ, ಅದಕ್ಕೆ
ಬಿಡು ಬಿಡಿ, ಇದ್ರಲ್ಲೇ ತಿನ್ನಿಸ್ತೀನಿ.
ಮುಟ್ಬಿಟ್ಟದು, ಸ್ನಾನನೇ ಮಾಡಿಲ್ಲ ಅದು.
ಬನ್ನೀಗ ಒಬ್ಬೊಬ್ಬರಾಗಿ ಬನ್ನಿರಿ, ವಿಶ್ ಮಾಡಿ ಹೋಗಿರಿ.
ಎಷ್ಟು ಸ್ಮೆಲ್. ಹೋಗೋಣ ಹೋಗೋಣ ಅಣ್ಣ, ಚಲೋ.
ಅಯ್ಯೋ, ಬರ್ತಡೇ ಗರ್ಲಿ ಇದ್ದಂಗೆ ಇದೆಯಾ ನೀನು, ಕರ್ಮ.
ಮಗ ನೆಕ್ಕತಾರೆ ಕವ.
ನೆಕ್ಕವ ನೀನು, ನೀನು ನೆಕ್ಕವ.
ಆ ವೈಟ್ ಬಳೆ ಹಾಕೊಂಡೆ, ಹದಿನಾರು ಹಾಕಂಡ್ಲ. ಅಯ್ಯೋ, ತೆಗೆದ್ಬಿಟ್ಟು ಎಷ್ಟೊತ್ತು.
ಗಂಟೆ ಆಗೈತೆ ಅಂತ ಇನ್ನ ಏನ್ ಬರಕ್ ಮುಂಚೆ ಎಲ್ಲ ರೆಡಿ ಮಾಡ್ಕೊಂಡ್ ಕೂತಿರ್ತಾರೆ.
ಅಮ್ಮ ಹೋಗಮ್ಮ.
ಬನ್ನಿ ಬನ್ನಿ. ಅವ್ವ ನಿಂಗೆ ಬೇಕವ, ನಿಂಗೆ ಕೊಡ್ತೀನಿ ಇರವ, ನಿಂಗೆ ತಿನ್ನಿಸ್ತಾ ಇರ್ತೀನ ಮಗಳ.
ಬರ್ತಾ ಇಲ್ವಾ ಅದು ಜಾಸ್ತಿ?
ಹ್ಮ್
ಕೂದ್ರೆ ಬರ್ತದೆ, ಅವಳು ಕುಯ್ತಾನೆ ಇರೋಲ್ಲ.
ಹಾಂ.
ಅವ್ರು ತಿನ್ನಿಸ್ತಿರೋ ಚೆಂದ ನೋಡು ಹೆಂಗದ.
ಈಗ ನಿನ್ಗೆ ಇದ್ರ ಸಿಗಿಸ್ತೀನಿ.
ನಾನು ತಿನ್ನೋದೇ ಇಲ್ಲ, ಬೇಡ.
ಬೇಡವಾ? ಸರಿ ಆಯ್ತು, ತಗೋಬನ್ನಿ.
ಥೂ, ಇನ್ಕೆ ಮುಂದ್ಕೆ ಎಲ್ಲ ಮಾಡ್ದಲ್ಲ, ಕಟ್ ಮಾಡು.
ಹಾಂ, ಇನ್ನೇನು ಕೈ.
ಹ್ಞೂ ಸಾಕು ಬಿಡು, ಅದು ಚಾಕ್ಲೇಟ್ ಇಷ್ಟೇ ಅಲ್ಲ, ಅದನ್ನೇ ಹಾಕ್ಬಿಟ್ಟು.
ನಾನೇ ತಿಂತೀನಿ.